ನಮಸ್ಕಾರ ವೀಕ್ಷಕರೇ, ನಾನು ಕವಿತಾ ಮಠದ. ಓಂ ನಮೋ ಧನದಾಹೇ ಸ್ವಾಹ. ಈ ಬಾರಿ ಅಕ್ಷಯ ತೃತೀಯ ಮೇ ಹತ್ತು ಶುಕ್ರವಾರದಂದು ಬಂದಿರೋದ್ರಿಂದ ಈ ಮಂತ್ರವನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಮೂವತ್ತು ನಿಮಿಷ ಪಠನೆ ಮಾಡುವುದರಿಂದ ತಾವು ಲಕ್ಷ್ಮೀ ಕೃಪೆಗೆ ಪಾತ್ರರಾಗಬಹುದು ಮತ್ತು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದರ ಸಂಪೂರ್ಣ ಲಾಭ ಸಿಗುತ್ತದೆ. ಹೊಸದಾಗಿ ವಿಡಿಯೋ ನೋಡ್ತಾ ಇರುವಂತಹ ವೀಕ್ಷಕರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದರಲ್ಲಿ ಸಾಕಷ್ಟು ವಿಡಿಯೋಗಳನ್ನು ಬಿಟ್ಟಿದ್ದಾರೆ. ಇದರ ಮಾಹಿತಿಯನ್ನು ತಿಳ್ಕೊಂಡು ತಾವು ಸದುಪಯೋಗ ಪಡ್ಕೋಬೇಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಈ ಮಂತ್ರವನ್ನು ಜೋರಾಗಿ ಮತ್ತು ಸ್ಪಷ್ಟವಾಗಿ ನೀವು ಪಠನೆ ಮಾಡಬೇಕು. ಓಂ ನಮೋ ಧನದಾಹೇ ಸ್ವಾಹ, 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 ಓಂ ನಮೋ ಧನದಾಹೇ ಸ್ವಾಹ.